ಹೇಳೋವಿಲ್ಲ ಕೇಳೋವಿಲ್ಲ ಚಿಕ್ಕಬಾಸೂರ್ದು ಪಂಚಾಯತ್ಗೆ ಅಂತವೆ.
ಈ ಸೊಸೈಟಿ ಒಳಗಿರೋ ಗೋಡೌನ್ ಒಳಗೆ ಸ್ಟಾಕ್ ಆಗಿರೋಂಥ ಕಳ್ಳು ಮಾಲ್ ಯಾವುದು?
ಹೋತ ಹೋಗಿ ಮಕ್ಕಳು ತಗೊಂಡು ಎಲ್ಲಿ ಕಳ್ದು ಕಳ್ದ್ಬಿಟ್ವು ಅವ್ರಿಗೆ.
ಗಂಡು ಮಕ್ಕಳು ಇಲ್ದ ಇಲ್ದ ಇದ್ದಿರ್ತೇವೆ ನಾವು. ನಮಗೆ ಮೂರು ಒಂದು ತಿಂಗಳ ರೇಷನ್ ಕೊಡಲ್ಲ ಅಂತ ಅವ್ರು ಎಂತಾರ ಇದ್ದಾರ ಹೇಳ್ರಿ.
ಹದಿನೈದು ದಿವ್ಸದ ಮಟನು ಹೆಬ್ಬಟ್ಟು ತೊಗೊಂತಾರೆ ಇವ್ರು.
ನಮ್ಮ ಈಗ ಎಷ್ಟು ಚೀಟಿ ಅದಾವು ಅದ್ರ ರೊಕ್ಕ ಕೊಡ್ಬೇಕು.
ನಮ್ಮ ನಮ್ಗೆ ಯಾರಿಗೆ ಏಪ್ರಿಲ್ ತಿಂಗಳದು ಕೊಡೋದಿಲ್ಲ ಅವರು, ಮೇ ತಿಂಗಳದು ಒಂದು ಕಾಳು ಕೊಡೋದಿಲ್ಲ.
ರಾಜ್ಯ ಸರ್ಕಾರ ಉಚಿತವಾಗಿ ಅಕ್ಕಿಗಳನ್ನು ಕೊಡೋ ಮೂಲಕ ಬಡವರ ಹೊಟ್ಟೆ ತುಂಬಿಸುತ್ತೆ, ಇದು ಒಂದು ಕಡೆ. ಆದರೆ ಬಡವರಿಗೆ ಎಷ್ಟರ ಮಟ್ಟಿಗೆ ಹೊಟ್ಟೆ ತುಂಬ್ತಾ ಇದೆ? ಯಾಕಂದರೆ ಈ ಪ್ರಶ್ನೆ ಯಾಕೆ ಬರುತ್ತಂದರೆ, ಹಾವೇರಿ ಜಿಲ್ಲೆಯಲ್ಲಿ ಈ ಒಂದು ಚಿಕ್ಕಬಾಸೂರು ಅನ್ನೋ ಗ್ರಾಮದಲ್ಲಿ ಸುಮಾರು ನಾಲ್ಕು ತಿಂಗಳಿಂದ ಅಕ್ಕಿಯನ್ನು ಕೊಟ್ಟಿಲ್ಲ. ಎಷ್ಟು ಕಾರ್ಡ್ಗೆ? ಸಾವಿರದ ಐವತ್ತು ration card ಇದೆ ಇಲ್ಲಿ. ಸಾವಿರದ ಐವತ್ತು ರೇಷನ್ ಕಾರ್ಡ್ಗೂ ಕೂಡ ಇದುವರೆಗೂ ಅಕ್ಕಿಯನ್ನು ಕೊಟ್ಟಿಲ್ಲ. ಅದಕ್ಕೆ ಒಂದಷ್ಟು ಮಾಹಿತಿಗಳಿದೆ. ಏನಂತಂದರೆ, ನಿಮಗೆ ರೇಷನ್ ಕೊಡ್ತೀವಿ ಅಂತೇಳಿ ಒಂದಷ್ಟು ಚೀಟಿಗಳಲ್ಲಿ ಬರೆದು ಕಳಿಸೋದು, ಆ ಚೀಟಿಯನ್ನು ತೊಗೊಂಡು ಬನ್ನಿ ನಿಮಗೆ ರೇಷನ್ ಕೊಡ್ತೀವಿ ಅಂತ ಹೇಳೋದು. ಆದರೆ ಇದು ಚೀಟಿಯನ್ನು ಕೊಟ್ಟಿದ್ದಾರೆ ಹೊರತು ಒಂದೇ ಒಂದು ಅಕ್ಕಿ ಕಾಳನ್ನು ಬಡವರಿಗೆ ಕೊಟ್ಟಿಲ್ಲ. ಇದು ಎಷ್ಟರ ಮಟ್ಟಿಗೆ ಬಡವರನ್ನು ಕೆರಳಿಸಿದೆ ಅಂತಂದರೆ, ನಿಮಗೆ ಸಾವಿರದ ಐವತ್ತು ration card ಅಂತ ಏನು ಹೇಳಿದ್ನೋ ಆ ಸಾವಿರದ ಐವತ್ತು ರೇಷನ್ ಕಾರ್ಡಿನ ಎಲ್ಲ ಜನರು ಇಲ್ಲಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಪಾಳೆಯನ್ನು ಹೇಗೆ ಹಚ್ಚಿದ್ದಾರೆ ನೋಡಿ, ಅವರವರ ಚೀಲಗಳನ್ನು ರೇಷನ್ ತೆಗೆದುಕೊಂಡು ಹೋಗೋದಕ್ಕೆ ಈ ರೀತಿ ಚೀಲವನ್ನು ಕಟ್ಟಿ ಅವರ ಪಾಳೆಗೆ ಇಟ್ಟಿರ್ತಕ್ಕಂಥದ್ದು. ಇದು ಕಳೆದ ಮೂರ್ನಾಲ್ಕು ತಿಂಗಳಿಂದ ಕೂಡ ಇದೇ ರೀತಿಯಲ್ಲಿ ನೀವು ನೋಡ್ಬೋದು, ಮಣ್ಣಲ್ಲಿ ಸಿಕ್ಕಾಕೊಂಡಿದ್ದಾವೆ ಚೀಲಗಳು. ಯಾಕಂದರೆ ಇಲ್ಲೇ ಪಾಳೆ ಹಚ್ಕೊಂಡು ಈ ಚೀಲಗಳು ಮಾತ್ರ ಇಲ್ಲೇ ಇದ್ದಾವೆ. ಆದರೆ ರೇಷನ್ ತುಂಬಿಕೊಂಡಿರ್ತಕ್ಕಂಥ ಗೋಡೌನಲ್ಲಿ ಮಾತ್ರ ರೇಷನ್ ಇದೆ. ಯಾಕೆ ಇಲ್ಲಿ ನೋಡಿ, ನಿಮಗೆ ಈ ಮಟ್ಟಕ್ಕಾಗಿದೆ ಅಂದರೆ ಚೀಲ ಇದು ಎಷ್ಟು ತಿಂಗಳಿಂದ ಇರ್ಬೋದು ಅಂದಾಜಿಸಿ ನೀವು. ಮೂರ್ನಾಲ್ಕು ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತಂದರೆ ಬಡವರು ಏನು ಮಾಡಬೇಕು? ರಾಜ್ಯ ಸರ್ಕಾರ ಹೇಳುತ್ತೆ ಬಡವರ ಹೊಟ್ಟೆ ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ. ಬಡವರ ಹೊಟ್ಟೆ ತುಂಬಿಸೋದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಏನೋ ಅಕ್ಕಿಯನ್ನು ಕೊಡ್ತಾ ಇದೆ. ಆದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾಕೆ ಬಡವರ ಮಟ್ಟೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾಕಂದರೆ ಇಲ್ಲಿರ್ತಕ್ಕಂಥವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಏನಂತಂದರೆ ಇಲ್ಲಿ ಒಂದಷ್ಟು ನಿಮಗೆ ನಾನು ಮಾಹಿತಿಗಳನ್ನ ಹೇಳ್ಬೇಕು. ಯಾಕಂದರೆ ಯಾವುದೇ ಒಂದು ರೇಷನ್ ಅಂಗಡಿಯಲ್ಲಿ ಒ ಟಿ ಪಿ ತೆಗೆದುಕೊಂಡ ತಕ್ಷಣ ರೇಷನ್ ಕೊಡ್ತಕ್ಕಂಥದ್ದು ಒಂದು ಇರ್ತಕ್ಕಂಥ ಒಂದು ನಿಯಮ. ಆದರೆ ಇಲ್ಲಿ ಒ ಟಿ ಪಿಯನ್ನು ತೆಗೆದುಕೊಂಡು ಅವ್ರಿಗೊಂದು ಚೀಟಿ ಮೇಲೆ ಬರೆದು ಕೊಟ್ಟು ನಿಮಗೆ ನಾವು ಕೊಟ್ಟಿದ್ದೀವಿ ರೇ ಕೊಡ್ತೀವಿ ರೇಷನ್ ಅಂತ ಹೇಳಿ ಕಳಿಸಿದ್ದಾರೆ. ಇದು ಕಳೆದ ಮೂರ್ನಾಲ್ಕು ತಿಂಗಳಿಂದ ಆಗ್ತಾ ಇದೆ. ಅವ್ರ ಬಳಿ ಚೀಟಿ ಇದೆಯಾ ಹೊರತು ಯಾವುದೇ ರೀತಿಯ ರೇಷನ್ನಿನ ಒಂದೇ ಒಂದು ಅಕ್ಕಿ ಕಾಳು ಕೊಟ್ಟಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ರೇಷನ್ ಬಂದಿಲ್ಲ ಅಂತಂದರೆ ಒಂದು ಲೆಕ್ಕ ಒಪ್ಕೊಳ್ಳೋಣ. ಆದರೆ ರೇಷನ್ ಬರದೇ ಇದ್ದರೆ ಮೂರು ತಿಂಗಳಿಂದ ರೇಷನ್ ಕೊಟ್ಟರೆ, ಈಗ ಗ್ರಾಮಸ್ಥರ ಒಂದು ಆರೋಪ ಏನು, ನಮಗೆ ಚೀಟಿ ಕೊಟ್ಟಿದ್ದಾರೆ ರೇಷನ್ ಕೊಟ್ಟಿಲ್ಲ ಅಂತ. ಆಯಿತು, ಚೀಟಿ ಕೊಟ್ಟ ಮೇಲೆ ಒ ಟಿ ಪಿನೂ ಬಂದು ಬಂದ ಮೇಲೆ ಚೀಟಿ ಕೊಟ್ಟಿದ್ದಾರೆ ಇವರು. ಒ ಟಿ ಪಿ ತೆಗೆದುಕೊಂಡು ಆ ಚೀಟಿ ಕೊಟ್ಟ ಮೇಲೆ ರೇಷನ್ ಕೊಡಬೇಕು. ರೇಷನ್ ಕೊಟ್ಟಿಲ್ಲ ಅಂತಂದರೆ ಈ ರೇಷನ್ ಕೊಡದೇ ಇದ್ದದಕ್ಕೆ ಗ್ರಾಮಸ್ಥರ ಆರೋಪ. ಹಾಗಾದರೆ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ ನಿಮಗೆ ಚೀಟಿನೂ ಕೊಟ್ಟಿದ್ದಾರೆ, ನೀವು ಒ ಟಿ ಪಿ ಹೇಳಿದ್ದೀರಾ ಅಂತಂದರೆ ರೇಷನ್ ಕೊಟ್ಟ ಲೆಕ್ಕನೇ ಅಂತ ಅನ್ಕೊಳ್ಳೋಣ. ರೇಷನ್ ಕೊಟ್ಟ ಮೇಲೆ ರೇಷನ್ ಖಾಲಿ ಆಗಬೇಕಲ್ವ? ಮತ್ತು ಈಗ ಇಲ್ಲಿರ್ತಕ್ಕಂಥ ಮಾಲ್ ಯಾವುದು ಅನ್ನೋದು ಗ್ರಾಮಸ್ಥರ ಆರೋಪ. ಆಯಿತು ಸರ್, ನಾವು ಮೂರು ತಿಂಗಳಿಂದ ನಮಗೆ ಒಂದೇ ಒಂದು ಅಕ್ಕಿ ಕಾಳನ್ನು ಕೊಟ್ಟಿಲ್ಲ, ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ರು ಕೂಡ ಈಗಿರ್ತಕ್ಕಂಥ ಮಾಲು ಯಾವುದು, ಇದನ್ನ ಪತ್ತೆ ಹಚ್ಚಬೇಕು. ಯಾಕೆ ನಮಗೆ ಒಳಗಡೆ ಗೋಡೌನಲ್ಲಿ ಅಕ್ಕಿಯನ್ನು ಇಟ್ಕೊಂಡು ನಮ್ಮ ಬಡವರ ಹೊಟ್ಟೆಯನ್ನು ಇಷ್ಟೊಂದು ಹೊಡಿತಾ, ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರಲ್ಲ, ಇದರಲ್ಲಿ ಯಾರ್ಯಾರಿದ್ದಾರೋ ಅವ್ರು ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಈ ಕುರಿತಂತೆ ಶಾಸಕರಿಗೂ ಕೂಡ ಈಗಾಗಲೇ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿ ಪತ್ರವನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಶಾಸಕರಿಗೂ ಮನವಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ತಹಶೀಲ್ದಾರ್ಗಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಹೊಟ್ಟೆ ತುಂಬಿದ್ರೆ ಸಾಕು, ಬಡವರಿಗೆ ಅಕ್ಕಿ ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಸಮಸ್ಯೆ ಸಮಸ್ಯೆ ಆಗಿಯೇ ಉಳಿದಿದೆ ಹೊರತು, ಗೋಡೌನಲ್ಲಿ ರೇಷನ್ ರೇಷನ್ನೇ ಉಳಿದಿದೆ ಹೊರತು ಬಡವರಿಗೆ ಒಂದೇ ಒಂದು ಕಾಳು ಮುಟ್ಟಿಲ್ಲ. ಈ ಕುರಿತಂತೆ ನಾನು ಮಾತನಾಡ್ಸಕ್ಕೆ ಹೋಗ್ತಾ ಇದ್ದೀನಿ. ಸರ್ ಹೇಳಿ, ಎಷ್ಟು ಎಷ್ಟು ದಿನದಿಂದ ನಿಮ್ಗೆ ಎಷ್ಟು ತಿಂಗಳಿಂದ ರೇಷನ್ ಬಂದಿಲ್ಲ? ಇದೇನೋ ನಾವು ಹೊಸದು ನೋಡ್ತಾ ಇದೀವಿ. ನಾವು ಒ ಟಿ ಪಿ ಬಂದ ತಕ್ಷಣ ಅಲ್ಲೇ ಸ್ಪಾಟಲ್ಲಿ ರೇಷನ್ ಕೊಡ್ತಾರೆ ಒ ಟಿ ಪಿ ತಗೊಂಡು. ಇದೇನು ನಿಮ್ಗೆ ಚೀಟಿ ಕೊಟ್ಟಿದ್ದಾರೆ, ಚೀಟಿಗೂ ಒ ಟಿ ಪಿಗೂ ಈ ರೇಷನ್ ಬರೆದಿರೋದಕ್ಕೂ ಗೋಡೌನಲ್ಲಿ ರೇಷನ್ ತುಂಬಿರೋದಕ್ಕೆ ಏನು ಏನಿದು?
ಸರ, ನನ್ನ ಹೆಸರು ಮಂಜುನಾಥ್ ಅಂತ ಸರ. ಈಗ ಏನಾಗೈತೆ ಅಂದ್ರೆ ಸರ್, ಏಪ್ರಿಲ್ ತಿಂಗಳದೊಳಗೆ ಎರಡು ನೂರ ನಲ್ವತ್ತು ಫಲಾನುಭವಿಗಳು ಇನ್ನೂ ರೇಷನ್ ಬರ್ಬೇಕು ಸರ್. ಅವ್ರದ್ದು ಆಲ್ರೆಡಿ ಒ ಟಿ ಪಿ ಆಗಿದೆ, ಅದ್ರ ಬಗ್ಗೆ ಚೀಟಿ ಕೊಟ್ಟಿದ್ದಾರೆ ಸರ್. ಅವ್ರ ಕಡೆ ಪ್ರೂಫ್ ಐತ್ರಿ. ಅದು ಕೊಡ್ತೇವೆ, ನೆಕ್ಸ್ಟ್ ಕೊಡ್ತೇವೆ, ಕಡಿಮೆ ಕಳ್ಸ್ಯಾರ ಅಲ್ಲಿಂದ ಅಂತ ಹೇಳಿದ್ರು ಸರ್. ಅಲ್ಲಿಂದ ಕಡಿಮೆ ಕಳ್ಸಿದಾರಲ್ರಿ, ಆಯಿತು ಈಗ ನೆಕ್ಸ್ಟ್ ಕೊಡ್ತೇವೆ ಅಂದ್ರೆ ಅವ್ರಿಗೆ ಏನಂತಾರೆ, ಫಲಾನ ಎರಡು ನೂರ ನಲ್ವತ್ತು ಮಂದಿ ಏನದಾರಲ್ರಿ, ನಮಗೆ ಈ ತಿಂಗಳದ ರೇಷನ್ ಕೊಡ್ತೇವೆ ಅಂದಿದ್ರಲ್ಲ ಮುಂದಿನ ತಿಂಗಳು, ಅದನ್ನು ಕೊಡಿರಿ, ನೆಕ್ಸ್ಟ್ ಮುಂದಿನ ಕೊಡ್ರಿ, ನೀವು ನಮ್ಮ ಹಳೇದು ಕೊಟ್ಟು ಆಮೇಲೆ ಕೊಡ್ರಿ. ಇಲ್ಲ ಅವ್ರು ಏನಂತಾರೆ, ಇಲ್ಲ ಈಗ ಇದನ್ನು ತಗೋರಿ ಮತ್ತೆ ನೋಡೋಣ ಅಂತ, ಅದನ್ನು ಬಂದಿಲ್ಲ ಅದು ಅಂತಾರೆ. ಅದು ಆಗಂಗಿಲ್ಲ. ಈಗ ಅವು ನಾವೇನಂತವ್ರಿ, ನಮ್ಮದು ನಮ್ಮದು ತಪ್ಪು ರೀ, ನಮ್ಮ ಗ್ರಾಮಸ್ಥರದ್ದು ತಪ್ಪೈತ್ರಿ. ನಾವು ಒ ಟಿ ಪಿ ಕೊಟ್ಟು ರೇಷನ್ ತೊಗೋಬೇಕಾಗೈತ್ರಿ, ಮೊನ್ನೆ ತಪ್ಪು ನಮ್ಮದು. ಎಲ್ಲ ಇಲ್ಲಿ ಹಿರಿಯರು ಇಲ್ಲಿ ಹಿಂದಿಂದ ಬಂದತ್ತೆ ಹಿಂಗೆ ನಡ್ಕೊಂಬಂದ್ರಿ. ಈಗ ಒ ಟಿ ಪಿ ಕೊಟ್ಟ ತಕ್ಷಣ ನಾ ರೇಷನ್ ಬಿಟ್ಟವ್ರು ನಂದು ನಾಳೆ ಬಂದು ನಾ ರೇಷನ್ ಕೇಳಿದ್ರೆ ಕೊಡೋ ಇದು ಇಲ್ಲ ರೀ ಅವ್ರಿಗೆ. ಹೌದ್ರಿ, ಆಯ್ತು ರೀ. ನಮ್ಗೆ ನಮ್ಗೆ ಯಾರಿಗೆ ಏಪ್ರಿಲ್ ತಿಂಗಳದು ಕೊಡೋದಿಲ್ಲ ಅವರು, ಮೇ ತಿಂಗಳದು ಒಂದು ಕಾಳು ಕೊಡೋದಿಲ್ಲ. ಈ ಸೊಸೈಟಿ ಒಳಗಿರೋ ಗೋಡೌನ್ ಒಳಗೆ ಸ್ಟಾಕ್ ಆಗಿರೋಂಥ ಕಳ್ಳು ಮಾಲ್ ಯಾವುದು ಅದು ಸಂಪೂರ್ಣ ತನಿಖೆ. ಹೌದ್ರಿ, ಅದು ನಾವೇನದೇನ್ರಿ, ಇದಕ್ಕೆ ಶಾಶ್ವತ ಪರಿಹಾರ ಬೇಕ್ರಿ ನಮ್ಗೆ, ತಾತ್ಕಾಲಿಕ ಪರಿಹಾರ ಬೇಡ. ಈಗಾಗಲೇ ನಾವು ಫುಡ್ ಇನ್ಸ್ಪೆಕ್ಟ್ರಿಗೆ ಆಲ್ರೆಡಿ ಮನವಿ ಕೊಟ್ಟರು, ಇಲ್ಲೇ ಕರೆಸಿ ಎಲ್ಲ ಇದರಿಂದ ಮೂರನೇ ತಾರೀಕಿಗೆ ಮನವಿ ಕೊಟ್ಟತ್ರಿ ಅವ್ರಿಗೆ, ಅದ್ರ ಬಗ್ಗೆ ರಿಸೀವ್ಡು ಕೊಟ್ಟಾರ, ಎಲ್ಲದರಿಂದ ಏನಾಗೈತ್ರಿ. ಆದ್ರೆ ಏನು ಹೇಳ್ತಾರೆ ಮತ್ತು ಈಗ ಅವ್ರನ್ನ ಕಳಿಸಿ ಇಲ್ಲ ಈ ತಿಂಗಳು ತೊಗೊಳ್ರಿ, ಮುಂದಿನ ತಿಂಗಳು ತೊಗೊಳ್ರಿ, ಬರೀ ಬಡವ್ರಿಗೆ ಅಕ್ಕಿ ಇಲ್ದಂಗೆ ಅವ್ರು ಏಳ್ನೂರ ನಲ್ವತ್ತು ಮಂದಿ ಬಡವ್ರು ಹೌದಲ್ರಿ.
ಹಾಂ, ಇದೊಂದು ಕೇಳಿದ್ವಿ ನಾವು, ಸಾವಿರದ ಐವತ್ತು ration card ಇದೆ ಇಲ್ಲಿ. ಸಾವಿರದ ಐವತ್ತು ರೇಷನ್ ಕಾರ್ಡಲ್ಲಿ ರೇಷನ್ ಕಡಿಮೆ ಕಳಿಸಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ನಿಮಗೆ ಒಂದಷ್ಟು ಜನಕ್ಕೆ ಕೊಟ್ಟು ಇನ್ನೂ ಎರಡುನೂರ ಎರಡುನೂರು ಎರಡುನೂರ ಐವತ್ತು ಜನಕ್ಕೆ ರೇಷನ್ ಕಡಿಮೆ ಬೀಳುತ್ತೆ, ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳ್ತೀರಾ, ಅದು ಹೇಗೆ?
ಆದ್ರೆ ಅವ್ರು ಹೆಂಗೆ ಹೇಳ್ತಾರೆ ಸರ್, ಕಡಿಮೆ ಕಳಿಸ್ತಾರೆ ಅಂದ್ರೆ ಗೌರ್ಮೆಂಟ್ ಒಂದು ರೂಲ್ಸ್ ಐತೆ ಸರ್. ಈಗ ಸಾವಿರದ ಐವತ್ತು ಕಾರ್ಡ್ ಐತಿ ಅಂದ್ರೆ ರೀ, ಸಾವ್ ಸಾವಿರದ ಐವತ್ತು ಮಂದಿನ ತಗೊಳಂಗಿಲ್ಲ ರೀ ಹೆಬ್ಬಟ್ಟು. ಒಂದು ಐವತ್ತು ಮಂದಿ ಉಳಿದ್ರು ಅಂತ ಹೇಳಿದ್ರೆ ಐವತ್ತು ಮಂದಿ ಏನಾಗಿದ್ರೆ ಐವತ್ತು ಮಂದಿ ಕಡಿಮೆ ಮಾಡಿ ಕಳಿಸ್ತತ್ರಿ. ಅಲ್ಲಿ ಮತ್ತು ಸಾವಿರದ ಐವತ್ತು ಮಂದಿದ ಉಳಿತ್ರಿ, ಅಲ್ಲಿ ಸಾವಿರದ ಐವತ್ತು ಮಂದಿದ ಉಳಿತು. ಮತ್ತು ಅದು ಯಥಾರ್ಥಿ ಗೌರ್ಮೆಂಟಿಂದ ಏನು ಬರೋದಕ್ಕೆ ಬಂದೈತ್ರಿ ಇಲ್ಲಿಗೆ. ಆದ್ರೆ ಇವ್ರು ಹೇಳೋದು ಆಮೇಲೆ ಈಗ ಹೇಳಿದ್ರಲ್ರಿ ನಾವು ಕೊಟ್ಟೇವು ರೇಷನ್ ಅಂತೇಳಿ. ಆದ್ರೆ ಇಲ್ಲಿವರೆಗೆ ಏನು ಹೇಳ್ಯಾರ ಊರನ್ ಜನಕ್ಕೆ, ಇದು ರೀ, ನೀವು ಈ ತಿಂಗಳು ಹೆಬ್ಬಟ್ಟು ಕೊಟ್ರೆ ಮುಂದಿನ ತಿಂಗಳು ರೇಷನ್ ಬರ್ತೈತಿ, ಎಲ್ಲರಿಗೂ ಮಿಸ್ಗೈಡ್ ಇದಾರೆ, ರೇಷನ್ ಬೇಡ ಕಾರಣ ಇದಾರೆ ಇಲ್ಲಿ. ಈ ತಿಂಗಳು ಹೆಬ್ಬಟ್ಟು ಕೊಟ್ಟರೆ ನೀವು ಮುಂದಿನ ತಿಂಗಳು ರೇಷನ್ ಬರ್ತೈತಿ, ಇಲ್ಲಾಂದ್ರೆ ಇಲ್ಲ.
ಒಂಬತ್ತು ಗಂಟೆಗೆ ರೇಷನ್ ಕೊಟ್ರು ಅಂದ್ರೆ ನಮ್ಮ ಮೂರು ಗಂಟೆಗೆ ಬಂದ್ರೆ ರೇಷನ್ ಇರಲ್ಲ ರೀ, ಬಂದಿರೋರು ಯಾರು ಇರಂಗಿಲ್ಲ ರೀ.
ಇಷ್ಟೇ ಅಲ್ಲದೆ ರೇಷನ್ ಕೊಡುವಾಗ ಯಾವುದೇ ಒಂದು ಡಂಗೂರ ಹೊಡೆಸಲ್ಲ, ಇಂಥ ದಿನ ರೇಷನ್ ಕೊಡ್ತೀವಿ ಅಂತ ಹೇಳೋಕ್ಕೆ ಒಂದು ಡಂಗೂರ ಕೂಡ ಇರಲ್ಲ. ಆದರೆ ಇಷ್ಟೆಲ್ಲ ಇದ್ದರೂ ಸಾವಿರದ ಐವತ್ತು ಕಾರ್ಡ್ಗೂ ಇವ್ರು ರೇಷನ್ ಕೊಡೋದು ಒಂದೇ ಒಂದಿನ, ಮರುದಿವಸ ರೇಷನ್ಗೆ ಬಂದರೆ ರೇಷನ್ ಇಲ್ಲ ಅಂತ ಹೇಳ್ತಾರೆ ಅನ್ನೋ ಒಂದು ಆರೋಪವನ್ನು ಇಲ್ಲಿ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಇಲ್ಲಿ ಪಾಳೆ ಹಚ್ಚಿ ಬೆಳಗಿಂದನೂ ಕೂಡ ಇಲ್ಲೇ ಇರ್ತಕ್ಕಂಥ ಒಬ್ಬರು ಗ್ರಾಮಸ್ಥರಿದ್ದಾರೆ, ಮಾತಾಡೋದು. ಅಮ್ಮ, ಎಷ್ಟು ದಿನದಿಂದ ನಿಮ್ಗೆ ರೇಷನ್ ಬಂದಿಲ್ಲ? ಎಷ್ಟು ತಿಂಗಳು ಬಂದಿಲ್ಲ? ಯಾ ನೀವು ಬೆಳಗಿಂದನೂ ಪಾಳೆ ಹಚ್ಚಿದ್ರಿ, ಎಷ್ಟು ತಿಂಗಳಿಂದ ಬಂದಿಲ್ಲ ನಿಮ್ಗೆ ರೇಷನ್ನು?
ಈಗ ಅವಾಗ ಕೊಟ್ಟಿದ್ರಿ ಒಂದು ಚೀಟ್ ಹೋಗ್ಬಿಡ್ತು, ಇಟ್ಟು ಇಟ್ಟು ಇಟ್ಟು.
ಏನಮ್ಮ ಅದು ಚೀಟಿ?
ಈ ಕಂಟ್ರೋಲ್ ಅಕ್ಕಿದ ಅದೊಂದು ಆ ಚೀಟ್ ಹೋತು.
ಹಾಂ, ಆ ಚೀಟಿ ತೊಗೊಂಬರ್ಬೇಕು ನೀವು. ಹಾಂ,
ಹೋಗಿ ಮಕ್ಕಳು ತಗೊಂಡು ಎಲ್ಲಿ ಕಳೆದು ಕಳೆದ್ಬಿಟ್ವು, ಅವ್ರಿಗೆ ಹಾಕೋದಲ್ಲ ಅದು.
ಹ್ಞೂ
ನಮ್ಮವು ಈಗ ಎಷ್ಟು ಚೀಟಿ ಅದಾವು ಅದ್ರ ರೊಕ್ಕ ಕೊಡ್ಬೇಕು. ಹತ್ತು ಹತ್ತು ಕೆ ಜಿ ಅಕ್ಕಿ ರೊಕ್ಕ ಬರಂಗಾಗಿದ್ವು ಅವಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗಿನ ಚೀಟಿ ಇನ್ನೂ ಇಟ್ಕೊಂಡು ಅಲ್ಲ ಬದೇ ಹಿಂಗೆ ಬಂದ್ ಮಾಡೋದು ಹೋಗೋದು, ಬಂದ್ ಮಾಡೋದು ಹೋಗೋದು, ಮತ್ತು ಆ ಚೀಟಿ ಹಂಗೆ ಉಳ್ಕೊಂಬಿಡ್ತು.
ನೀನು ಹೆಬ್ಬಟ್ಟು ಕೊಟ್ಟಿಯಮ್ಮ, ಹೆಬ್ಬಟ್ಟು ಕೊಟ್ಟು ಒ ಟಿ ಪಿನ ತೊಗೊಂಡಾರ.
ಹಾಂ, ಕೊಟ್ಟೇನಿ. ಹಾಂ, ಅದ ಎರಡು ಚೀಟಿ ಅದಾವೆ ನೋಡ್ರಿ ಇಲ್ಲಿ.
ಹಾಂ, ಈ ಇವು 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 ಏನು ಇವು ಈ ಚೀಟಿ ತೊಗೊಂಬಂದ್ರೆ ರೇಷನ್ ಕೊಡೋದು.
ಹಾಂ, ಕೊಡೋದು ಇಲ್ಲಿದ್ರೆ ಇಲ್ಲ
ಈಗ ಇವು ಎರಡು ತಿಂಗಳ ಚೀಟಿ ಅಂದರೆ ಇನ್ನೂ ಎರಡು ತಿಂಗಳಿಂದ ರೇಷನ್ ಬಂದಿಲ್ಲ, ಈಗ ಈ ತಿಂಗಳದ್ದು ಬಂದಿಲ್ಲ ಇನ್ನು.
ಇಲ್ಲ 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 ಇಲ್ಲ.
ಹಾಂ, ಯಜಮಾನ್ರೆ, ಇದು ಈ ಹೆಬ್ಬಟ್ಟು ತೊಗೊಂಡು ಚೀಟಿಗೆ ತೊಗೊಂಡು ರೇಷನ್ ಕೊಟ್ಟಿಲ್ವಲ್ಲ, ಮತ್ತು ಈಗಿರೋ ರೇಷನ್ ಯಾವ ತಿಂಗಳದ್ದು? ನಿಮಗೆ ಎಷ್ಟು ತಿಂಗಳಿಂದ ರೇಷನ್ ಬಂದಿಲ್ಲ?
ಇದು ಮೇ ತಿಂಗಳಿಗೆ ರೇಷನ್ ರೀ ಸರ್. ಇದು ಈಗ ಹೆಂಗೆ ಮಾಡಕತ್ತಾರ ಅಂದ್ರೆ ಊರಿನವ್ರು ಹಿರಿಯತನ ಮಾಡೋರು ಏನು ಮಾಡಿಬಿಟ್ರು, ಹಿರಿಯರು ತಿಂಗಳ ತಿಂಗಳ ರೇಷನ್ ಕಮ್ಮಿ ಬೀಳತ್ತೇನ ಅವ್ರು ಒಂದು ಪಂಚಾಯತಿ ಮಾಡಿದರು. ಒಂದೊಂದು ಕಾರ್ಡಿಗೆ ಐದೈದು ಕೆ ಜಿ ಕಮ್ಮಿ ಕೊಡ್ರಿ, ಅಡ್ಜಸ್ಟ್ ಮಾಡಿ ಎಲ್ಲರಿಗೂ ಅಡ್ಜಸ್ಟ್ ಮಾಡಿ ಕೊಡ್ರಿ ಅಂತ ಹೇಳಿದರು. ಆ ಸಿಸ್ಟಮ್ ಮಾಡಿದರು. ಮತ್ತು ಅದೇ ಥರನ ಈ ತಿಂಗಳ ತಿಂಗಳ ಬರೀ ಇದನ್ನ ಮಾಡಕತ್ಬಿಟ್ರು. ಸಾವಿರದ ಐವತ್ತು ಕಾರ್ಡ್ನ್ಯಾಗ ಒಂಬೈನೂರು ಮಂದಿಗೆ ಮುಟ್ತು, ನೂರ ಐವತ್ತು ಮಂದಿಗೆ ಮುಟ್ಟಿಲ್ಲ, ಎಂಟುನೂರು ಮಂದಿಗೆ ಮುಟ್ತು, ಏಳ್ನೂರ ಐವತ್ತು ಮಂದಿಗೆ ಮುಟ್ಟಿಲ್ಲ, ಈ ಥರ ಮಾಡಕತ್ಬಿಟ್ರು ಅವರು. ಆನಂತರ ಈ ಚೀಟಿ ಬರೀ ಕಾರಣ ಏನಂದ್ರೆ ಹೆಬ್ಬಟ್ಟು ಕೊಡೋ ಮುಂದೆ ಎರಡು ಮೂರು ಮಂದಿಗೆ ಹೆಬ್ಬಟ್ಟು ತೊಗೊಂಡು ಕೂಡ ನಮ್ಮ ಮೂರನೇ ಮಂದಿಗೆ ಸರ್ವರ್ ಹೋತು ಅನ್ನೋದು, ನಾಳೆ ಬರ್ರಿ ಅನ್ನೋದು. ಹದಿನೈದು ದಿವ್ಸದ ಮಟನೂ ಹೆಬ್ಬಟ್ಟು ತೊಗೊಂತಾರೆ ಇವರು.
ಹಾಂ,
ರೇಷನ್ ಕೊಡೋದು ಒಂದೇ ದಿವ್ಸ,
ಹದಿನೈದು ದಿನ ಹೆಬ್ಬಟ್ಟು ಬೇಕಾದ್ರೆ ಹದಿನೈದು ದಿನ ತೊಗೊಂತಾರೆ, ರೇಷನ್ ಕೊಡೋದು ಮಾತ್ರ ಒಂದೇ ದಿನ.
ಒಂದೇ ದಿವಸ.
ಹಾಂ,
ಹದಿನೈದು ದಿವ್ಸ ಹೆಬ್ಬಟ್ಟು ತೊಗೊಂಡ್ ಬಳಕ ಚೀಟಿ ಬರೆದು ಕೊಟ್ಟಿರ್ತಾರೆ ಅವರು. ಎಲ್ಲರೂ ಮುಗಿದ ಬಳಕ ರೇಷನ್ ಕೊಡ್ತೇವೆ ಅಂತೇಳಿ. ಅದ್ರಾಗ ಊರಾಗ ಸಾರ್ಸೋದು ಇಲ್ಲ ಮೊದಲನೇದು. ಆ ಸಾರ್ಸೋ ಕೇಳಿದರೆ ಯಾಕೆ ಸಾರಲಿಲ್ಲ ಅಂದರೆ ನನಗೆ ಪಗಾರ ಕೊಡಲಿಲ್ಲ, ನಾವು ಸಾರಲ್ಲಪ್ಪ ಅಂತ ಹೇಳ್ಬಿಟ್ಟು. ಈಗ ಯಾರ ಚೀಲ ರೇಷನ್ ತೊಗೊಂಡು ಹೋದ ಬಳಕ ನಮ್ಗೆ ಗೊತ್ತಾಗೋದು ಅದು.
ಈಗ ಅಧಿಕಾರಿಗಳಿಗಾಗಲಿ ಯಾರ್ಯಾರಿಗಾಗ್ಲಿ ಯಾರ್ಯಾರಿಗೆ ಹೇಳಿದ್ರಿ ನೀವು? ಇದು ಏನಿಲ್ಲ, ಹಿಂಗೆ ಇರೋದು.
ಎಲ್ಲರಿಗೂ ಮನವಿ ಕೊಟ್ಟಿದ್ರೆ ಅದು ಸರ್, ಎಲ್ಲರಿಗೂ ಹಿಂಗೈತಿ ಮತ್ತು ಮತ್ತೇನಿಲ್ಲ.
ಅವಾಗ ಹಿಂದೆ ಹಂಗಲ್ಲ, ಹಿಂಗೆ ಇದ್ದಿದ್ದಿಲ್ಲ ಬಿಡ್ರಿ. ನಾವು ಕೂಲಿ ಮಾಡ್ಕೊಂಡ್ ತಿನ್ನುವಲ್ವಕ ಅಂಬ್ಲಿ ಅಲ್ಲಿ ಗಂಜಿ ಅಲ್ಲಿ ಹಿಟ್ಟು ಅಲ್ಲಿ ಕೊಡೋರು. ಈಗಂತೂ ಅತಿ ಮಾಡಕ್ಕೆ ಕುಂತ್ಬಿಟ್ಟಾರ.
ತಿಂಗಳು ತಿಂಗಳ ಹಿಂಗೆ ಕಾಯ ಬದುಕು ಬಾಳೆ ಎಲ್ಲ ಬಿಟ್ಟು ಇಲ್ಲಿಗೆ ನಿಂತ್ಕೋಬೇಕು.
ಹ್ಞೂ, ಅಯ್ಯ, ಬದುಕು ಬಿಟ್ಟ ಕಾಯ್ಬೇಕು.
ಬಾರ್ಬೆ
ಹಾಂ,
ಬದುಕು ಬಿಟ್ಟು ನಾವು.
ಬಾರ್ಬಿ.
ಕೆಲಸ ಬಿಟ್ಟು ಗಂಡು ಮಕ್ಕಳು ಇಲ್ದ ಇಲ್ದ ಇದ್ದಿರ್ತೇವೆ ನಾವು.
ಹಾಂ,
ನಮಗೆ ಮೂರು ಒಂದು ತಿಂಗಳ ರೇಷನ್ ಕೊಡಲ್ಲ ಅಂದ್ರೆ ಅವ್ರು ಎಂತಾರು ಇದ್ದಾರ ಹೇಳ್ರಿ ಈ ಊರಾಗ.
ಅಲ್ಲ ಬೇ, ನೀನೀಗ ರೇಷನ್ ಕೊಡ್ಬೇಕಂದ್ರೆ ಹೆಬ್ಬಟ್ಟು ಕೊಡ್ಬೇಕು.
ಹಾಂ
ಹೆಬ್ಬಟ್ಟು ಕೊಟ್ಟು ನೀವು ಮೂರು ಮೂರು ತಿಂಗಳ ಗಂಟ್ಲೆ ಅದೇ ಸುಮ್ಮನೆ ಹೆಂಗೆ ಹೆಬ್ಬಟ್ಟು ಕೊಡ್ತೀರಿ ನೀವು? ಹೆಬ್ಬಟ್ಟು ತಗೊಂಡ ತಕ್ಷಣ ರೇಷನ್ ಕೊಡ್ಬೇಕಲ್ವ ಅವರು?
ಇಲ್ಲ ಅಂತಾರಲ್ರಿ, ಅದಾವಲ್ರಿ ಚೀಟಿ ಚೀಟಿ ಅದಾವ್ರಿ ಒಂದೇ ದಿನ.
ನಿನ್ನೆ ನಿಮ್ಮ ನಿಮಗೆ ಎಷ್ಟು ತಿಂಗಳಿಂದ ಬಂದಿಲ್ಲಮ್ಮ ರೇಷನ್ನು?
ಇವತ್ತು ಈಗ ತಡ್ರಿ, ನಮ್ಗೆ ಎರಡು ತಿಂಗಳದ ಬಂದಿಲ್ರಿ, ಎರಡು ತಿಂಗಳ ಬಂದಿಲ್ರಿ ರೇಷನ್.
ಎರಡು ತಿಂಗಳಿಂದ. ಹಾಂ, ಹಿಂಗೆ ಹಿಂಗೆ ಪಾಳೆ ಹಚ್ಚೋದೆ.
ಹಿಂಗೆ ಹಚ್ಚದ್ರಿ ಪಳ್ಯಾನ, ಹಿಂಗೆ ಪಳೆ ಹಚ್ಚೋದು, ಹಿಂಗೆ ಮಾಡೋದು, ದಿನ ಹಿಂಗೆ ಸತತ್ ಹಿಂಗೆ ಹೋಗೋದ ನೋಡ್ರಿ.
ಹಾಂ,
ಮತ್ತೆ ಹಿಂಗಾಗ ಹೆಬ್ಬಟ್ಟು ಕೊಡಕ್ಕೆ ಹೋದ್ರೆ ಎಲ್ಲಿ ಹೋಗಿದ್ದೆ ಇಷ್ಟು ದಿನ, ಎಲ್ಲಿ ಮಕ್ಕಂಡಿದ್ದೇನ, ಯಾಕೆ ಕೊಟ್ಟಿಲ್ಲ, ಇಲ್ಲಿ ಹೋಗಕ್ಕೆ.
ಹಿಂಗಾದ್ರೆ ಹೆಂಗೆ ಮಾಡ್ಬೇಕ್ರಿ ಜೀವನ, ಹೆಂಗೆ ಮಾಡ್ಬೇಕ್ರಿ ಹೇಳ್ರಿ. ಹಂಗಾರೆ ಮಕ್ಕಳಿದ್ದೇನ ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ, ಅಕ್ಕಿಲ್ಲ ಹೋಗ್ರಿ ಅಂತ.
ಹ್ಞೂ
ಆ ರೇಷನ್ ಕೊಡೋ ಮುಂದೆ ಬಂದು ಯಾರ
ಏನ್ ಮಾಡ್ಬೇಕ್ರಿ ಹೇಳ್ರಿ ಹಂಗಾರ. ಏನಾರ ಅಂದೆ ಏನಾರ ಅಂತಾರ್ರಿ. ಆಮ್ಯಾಕ ನಾವು ಹೊಲಕ್ಕೆ ಹೋಗಿರ್ತೇವೆ, ಹೋದ್ರೆ ಹೊಲದಿಂದ ಬಂದೀವಿ ಅಂತ ತಿಳ್ಕ ತಡಿ, ಅವರು ಬಂದು ಹೆಜ್ಜೆ ಮುಟ್ಟಾರಾಗ ರೇಷನ್ ಒಂದು ಕಾಳು ರೇಷನ್ ಇಲ್ಲ, ಒಬ್ರು ಸಿಕ್ಕರೆ ಒಬ್ರು ಸಿಗಂಗಿಲ್ಲ. ಇದು ಹಂಗ್ರಿ ಹೇಳ್ಯಾಗ ಸರ್ಕಾರದಿಂದ
ಎಲ್ಲರಿಗೂ ಕೊಡ್ಬೇಕಂತ ಸರ್ಕಾರ ಕೊಟ್ರು ಇಲ್ಲಿ ಒಬ್ರಿಗೆ ಸಿಗುತ್ತೆ, ಒಬ್ರಿಗೆ ಸಿಗಲ್ಲ.
ಸಿಗಲ್ಲ ಹೆಂಗ್ರಿ? ಹತ್ತರ ಇಲ್ಲ, ಇನ್ನೊಂದು ಇನ್ನು ಎರಡು ದಿವ್ಸ ಬಿಟ್ಟು ನಾವು ಬರ್ತೇವೆ, ನಾವಾಗ ಕೊಡ್ತೇವೆ. ಇನ್ನು ಶುಕ್ರವಾರ ಮಂಗಳವಾರ ಹಿಂಗಂತ ಮುಂದಿನ ತಿಂಗಳ, ಆಮ್ಯಾಕ ಮುಂದಿನ ತಿಂಗಳು ಈ ರೇಷನ್ ಎಲ್ಲಿಗೆ ಹೋಗತ್ರಿ ನೀವು ಹೇಳ್ರಿ. ಈಗ
ಇದು ಇಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ನಿಮಗೆ ಹೆಬ್ಬೆಟ್ಟು ತಗೊಳ್ಳುವಾಗ, ಒ ಟಿ ಪಿ ಕೊಡುವಾಗ ಹದಿನೈದು ದಿನ ಬೇಕಾದರೂ ಕಾದ್ಕೊಂಡು ಕ್ಯೂನಲ್ಲಿ ಬೇಕಂದು ಹೆಬ್ಬೆಟ್ಟು ಕೊಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ರೇಷನ್ ಕೊಡ್ತೀವಿ, ನಿಮಗೆ ರೇಷನ್ ಕೊಡ್ತೀವಿ ಅಂತೇಳಿ ಒಂದೊಂದು ಚೀಟಿ ಕೊಟ್ಟಿದ್ದಾರೆ. ಆ ಚೀಟಿಗಳು ಮಾತ್ರ ಈಗ ಒಂದಲ್ಲ ಎರಡಲ್ಲ, ಎರಡೆರಡು ಮೂರು ಮೂರು ತಿಂಗಳ ಚೀಟಿಗಳು ಈಗ ಗ್ರಾಮಸ್ಥರ ಬಳಿ ಇದ್ದಾವೆ. ಆದರೆ ಒಂದೇ ಒಂದು ಅಕ್ಕಿ ಕಾಳನ್ನು ತೆಗೆದುಕೊಂಡೋಗಿಲ್ಲ. ಅದಕ್ಕೆ ಸಾಕ್ಷಿಯನ್ನು ಈಗ ನಿಮಗೆ ಏನು ಪಾಳೆ ಹಚ್ಚಿ ಇಟ್ಟಿದ್ದಾರಲ್ಲ ಚೀಲಗಳನ್ನು, ಆ ಚೀಲಗಳನ್ನು ಇಟ್ಟಿದ್ದಾರೆ. ಒಂದು ದಿನ ತಗೊಳ್ಳೋ ರೇಷನ್ಗೆ ತಿಂಗಳುಗಟ್ಟಲೆ ಬದುಕು ಬದ ತಮ್ಮ ಬದುಕು ಕೆಲಸ ಎಲ್ಲ ಬಿಟ್ಟು ಪಾಳೆ ಹಚ್ಕೊಂಡು ಕೂತ್ಕೋಬೇಕು, ಕಾಯ್ತಾ ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಇಲ್ಲಿನ ಗ್ರಾಮಸ್ಥರದಾಗಿದೆ. ಇನ್ಮೇಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ ಅಥವಾ ಈಗ ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರಾಗಲಿ ಇವರು ಈ ಕಡೆ ಗಮನ ಹರಿಸಿ ಈ ಬಡವರಿಗೆ ಬರ್ತಕ್ಕಂತಹ ಅಕ್ಕಿ ಏನಿದೆಯೋ ಅದು ಸಾರಾಸಗಟಾಗಿ ಅವ್ರ ಮನೆಗೆ ತಲುಪುವಂತಾಗಬೇಕು. ಅದಕ್ಕೆ ಸರ್ಕಾರ ಏನು ಈಗ ಹೇಗಾಗಿದೆ ಅಂತಂದರೆ, ದೇವರು ವರ ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅನ್ನೋ ಮಟ್ಟದಲ್ಲಿ ಈ ಗ್ರಾಮಸ್ಥರ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಇನ್ಮೇಲಾದರೂ ಗ್ರಾಮಸ್ಥರಿಗೆ ನೀಟಾಗಿ ಈ ರೇಷನ್ ತಲುಪುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ, SHREE KARNATAKA, ಹಾವೇರಿ.
ಹೇಳೋವಿಲ್ಲ ಕೇಳೋವಿಲ್ಲ ಚಿಕ್ಕಬಾಸೂರ್ದು ಪಂಚಾಯತ್ಗೆ ಅಂತವೆ.
ಈ ಸೊಸೈಟಿ ಒಳಗಿರೋ ಗೋಡೌನ್ ಒಳಗೆ ಸ್ಟಾಕ್ ಆಗಿರೋಂಥ ಕಳ್ಳು ಮಾಲ್ ಯಾವುದು?
ಹೋತ ಹೋಗಿ ಮಕ್ಕಳು ತಗೊಂಡು ಎಲ್ಲಿ ಕಳ್ದು ಕಳ್ದ್ಬಿಟ್ವು ಅವ್ರಿಗೆ.
ಗಂಡು ಮಕ್ಕಳು ಇಲ್ದ ಇಲ್ದ ಇದ್ದಿರ್ತೇವೆ ನಾವು. ನಮಗೆ ಮೂರು ಒಂದು ತಿಂಗಳ ರೇಷನ್ ಕೊಡಲ್ಲ ಅಂದ್ರೆ ಅವ್ರು ಎಂತಾರು ಇದ್ದಾರ ಹೇಳ್ರಿ.
ಹದಿನೈದು ದಿವ್ಸದ ಮಟನು ಹೆಬ್ಬಟ್ಟು ತೊಗೊಂತಾರೆ ಇವ್ರು.
ನಮ್ಮ ಈಗ ಎಷ್ಟು ಚೀಟಿ ಅದಾವು ಅದ್ರ ರೊಕ್ಕ ಕೊಡ್ಬೇಕು.
ನಮ್ಗೆ ನಮ್ಗೆ ಯಾರಿಗೆ ಏಪ್ರಿಲ್ ತಿಂಗಳದು ಕೊಡೋದಿಲ್ಲ ಅವರು, ಮೇ ತಿಂಗಳದು ಒಂದು ಕಾಳು ಕೊಡೋದಿಲ್ಲ.